ಡಾಕ್ಟರ್ ಬಿ ವಿ ವೈಕುಂಠರಾಜರವರು ಬರೆದಿರುವ ಕತೆ ಸವಾಲು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಸುರೇಶ್ ಹುಟ್ಟಿದ್ದು ಹಳ್ಳಿಯಲ್ಲಾದರೂ ಬೆಳೆದದ್ದು ನಗರದಲ್ಲಿ. ಅವನು ಎಂಎವರೆಗೆ ಓದಿದವನು, ಅಧ್ಯಾಪಕನಾಗಿ ಕೆಲಸ ಮಾಡುತ್ತಿರುವವನು. ತನ್ನ ವಿದ್ಯಾರ್ಥಿಗಳಿಗೆ ಆಧುನಿಕ ವಿಚಾರಗಳ ಬಗೆಗೆ ಸದಾ ತಿಳುವಳಿಕೆ ನೀಡುವವನು. ವಿದ್ಯಾರ್ಥಿನಿಯರ ವಿಷಯದಲ್ಲಂತೂ ಸುರೇಶ್ ವಿಶೇಷ ಆಸಕ್ತಿ ವಹಿಸುತ್ತಾನೆ. ಸಂಪ್ರದಾಯಗಳ ಸಂಕೋಲೆಗಳಿಂದ ಮಹಿಳೆಯರು ಬಿಡಿಸಿಕೊಂಡಾಗಲೇ ಆ ದೇಶಕ್ಕೆ ಮುಕ್ತಿ ಎನ್ನುವುದು ಅವನ ಖಚಿತ ನಂಬಿಕೆ. ಆದರೆ ಇಂತಹ ಕ್ರಾಂತಿಕಾರಿ ಮನೆಯ ಒಳಗೆ ನಡೆದುಕೊಳ್ಳುವುದೇ ಬೇರೆ ರೀತಿ. ಎಸ್ ಎಸ್ ಎಲ್ ಸಿಯವರೆಗೆ ಹುಡುಗಿಯರು ಓದಿದರೆ ಸಾಕು, ಅವರೇನು ಗಂಡಸರಂತೆ ದುಡಿದು ಮಕ್ಕಳನ್ನು ಸಾಕಬೇಕೇ ಎಂದು ವಾದಿಸುತ್ತಿದ್ದ. ಸುರೇಶ್ ಮನೆಯ ಹೊರಗೆ ಒಂದು ರೀತಿ, ಒಳಗೆ ಒಂದು ರೀತಿ ನಡೆದುಕೊಳ್ಳುವುದಕ್ಕೆ ಕಾರಣವಿತ್ತು. ಮನೆಯ ಹೊರಗೆ ತಾನೊಬ್ಬ ವಿಚಾರವಾದಿ ಎಂದು ತೋರಿಸಿಕೊಳ್ಳುವುದು ಅವನ ಬಯಕೆ. ಸುರೇಶನಿಗೆ ಮೂವರು ತಂಗಿಯರಿದ್ದುದರಿಂದ, ಅವರ ಮದುವೆಯ ಜವಾಬ್ದಾರಿ ಅವನ ಮೇಲಿದ್ದುದರಿಂದ ಅವರು ಬಿ ಎಸ್ ಸಿನೋ ಎಂ ಎನೋ ಮಾಡಿದರೆ ಒಳ್ಳೆಯ ಸ್ಥಾನದಲ್ಲಿರುವ ಗಂಡುಗಳನ್ನು ಹುಡುಕಿ ಮದುವೆ ಮಾಡಲು ವಿಪರೀತ ಖರ್ಚಾಗುತ್ತದೆ ಎನ್ನುವ ಭಯವಿದ್ದುದರಿಂದ ಮನೆಯ ಒಳಗೆ ಬೇರೆ ರೀತಿ ನಡೆದುಕೊಳ್ಳುತ್ತಿದ್ದ. ಕ್ರಾಂತಿಕಾರಿ ವಿಚಾರಗಳನ್ನು ತುಂಬಿ ಕೆಲವು ಹುಡುಗಿಯರ ಜೊತೆ ತಾನು ಸರಸ ಸಲ್ಲಾಪ ನಡೆಸಿದಂತೆ ತನ್ನ ತಂಗಿಯರು ಎಲ್ಲಿ ಅಪಾಯ ಮಾಡಿಕೊಳ್ಳುತ್ತಾರೋ ಎನ್ನುವ ಅಂಜಿಕೆಯೂ ಸುರೇಶನಿಗಿದ್ದುದರಿಂದ ಅವನು ಮನೆಯಲ್ಲಿ ಸಂಪ್ರದಾಯವಾದಿಯಾಗಿದ್ದ. ಸುರೇಶ ಮನೆಯ ಜವಾಬ್ದಾರಿ ವಹಿಸಿಕೊಳ್ಳುವ ವೇಳೆಗೆ ಅವನ ತಂದೆ ಸರ್ಕಾರಿ ಕೆಲಸದಿಂದ ನಿವೃತ್ತರಾಗಿದ್ದರು. ಅವರು ಪ್ರಾಥಮಿಕ ಶಾಲೆಯ ಅಧ್ಯಾಪಕರಾಗಿದ್ದುದರಿಂದ ನಿವೃತ್ತಿಯಾದಾಗ ಹೆಚ್ಚೇನೂ ಹಣ ಬರಲಿಲ್ಲ. ನಿವೃತ್ತಿಯಾಗುವುದಕ್ಕೆ ಮುಂಚೆಯೇ ಸುರೇಶನ ಇಬ್ಬರು ಅಕ್ಕಂದಿರ ಮದುವೆ ಮಾಡಿದ್ದರಿಂದ ಉಂಟಾಗಿದ್ದ ಸಾಲ ತೀರಿಸುವುದೇ ಅವರಿಗೆ ಸಮಸ್ಯೆಯಾಗಿತ್ತು. ಹೀಗಾಗಿ ನಿನ್ನ ಮೂವರು ತಂಗಿಯರ ಮದುವೆ ಮಾಡುವುದು ನಿನ್ನ ಹೊಣೆಯಪ್ಪ. ನನ್ನಲ್ಲಿರುವ ಎಲ್ಲ ಹಣವನ್ನು ನಿನ್ನ ಕೈಗೆ ಕೊಡುತ್ತೇನೆ. ನಮಗಿರುವ ನಾಲ್ಕು ಎಕರೆ ಭೂಮಿಯನ್ನು ನೀನೇ ಬೇಕಾದರೆ ಉಳಿಸಿಕೊಳ್ಳಬಹುದು, ಇಲ್ಲವೇ ಅದನ್ನು ಮಾರಿ ಆ ಹಣದಲ್ಲಿ ಹುಡುಗಿಯರ ಮದುವೆ ಮಾಡಬಹುದು ಎಂದು ಅವರು ಹೇಳಿದಾಗ ತಂದೆ ತಾಯಿಯರಿಗೆ ಉಪಕಾರ ಮಾಡುವ ರೀತಿಯಲ್ಲಿ ಸುರೇಶ್ ಜವಾಬ್ದಾರಿ ವಹಿಸಿಕೊಂಡ. ಮನೆಯ ಜವಾಬ್ದಾರಿ ವಹಿಸಿಕೊಂಡ ಕೆಲವೇ ದಿನಗಳಲ್ಲಿ ಜಮೀನು ಮಾರಿ ಆ ಹಣವನ್ನು ಬ್ಯಾಂಕಿನಲ್ಲಿಟ್ಟ. ನಂತರ ಎರಡು ವರ್ಷಗಳಿಗೊಮ್ಮೆ ಒಬ್ಬೊಬ್ಬ ತಂಗಿಯ ಮದುವೆಯನ್ನು ಮಾಡಿ ಮುಗಿಸಿದ. ಆ ಇಬ್ಬರು ತಂಗಿಯರು ತಂದೆ ತಾಯಿಯರ ಅಸಹಾಯಕ ಸ್ಥಿತಿಯನ್ನು ಗಮನಿಸಿ ಅಣ್ಣನ ದರ್ಪಕ್ಕೆ ತಲೆಬಾಗಿ ಅವನು ಸೂಚಿಸಿದ ಹುಡುಗರನ್ನು ಮದುವೆಯಾದರು. ಸುರೇಶನಿಗೆ ಸವಾಲಾದದ್ದು ಅವನ ಕೊನೆಯ ತಂಗಿ Bhagirathi. S S L C ಮುಗಿದ ತಕ್ಷಣ ಓದಿಗೆ ವಿರಾಮ ಹಾಕಲು ಅವಳು ಒಪ್ಪಲಿಲ್ಲ. ನಾನು ಮುಂದೆ ಓದಲೇಬೇಕು, ನನ್ನ ಓದಿಗಾಗಿ ಖರ್ಚು ಮಾಡುವ ಶಕ್ತಿ ನಿನಗಿಲ್ಲದಿದ್ದರೆ ಹೇಳು, ನಾನು ಎಲ್ಲಿಯಾದರೂ ಪಾರ್ಟ್ ಟೈಮ್ ಕೆಲಸ ಮಾಡಿ ಸ್ವಲ್ಪ ಸಂಪಾದಿಸಿಕೊಂಡು ಓದ್ತೀನಿ, ನಿನಗೇನು ನಾನು ಹೊಣೆಯಾಗುವುದಿಲ್ಲ ಎಂದು ಪಟ್ಟು ಹಿಡಿದಳು. ತಾನು ಅವಳ ಮಾತಿಗೆ ಒಪ್ಪದಿದ್ದರೆ ಏನೆಲ್ಲ ರಾದ್ಧಾಂತವಾಗುತ್ತದೆಯೋ ಎನ್ನುವ ಭಯದಿಂದ ಸುಮ್ಮನಾದ.
ಭಾಗೀರಥಿ ಕಾಲೇಜು ಸೇರಿದಳು. ಪಿಯುಸಿ ಮುಗಿಸಿದ ಮೇಲೆ ಭಾಗೀರಥಿ ಡಿಗ್ರಿ ಕಾಲೇಜಿಗೆ ಸೇರಿಯೇ ಸೇರುತ್ತಾಳೆನ್ನುವುದು ಖಚಿತವಾಗಿತ್ತು. ಅದನ್ನು ತಪ್ಪಿಸಲು ಸುರೇಶ ಮೊದಲೇ ಒಂದು ಯೋಜನೆಯನ್ನು ಸಿದ್ಧಪಡಿಸಿದ್ದ. ಪರೀಕ್ಷೆಯ ಫಲಿತಾಂಶ ಬರುತ್ತಿದ್ದಂತೆಯೇ ಈಗಲೇ ಭಾಗೀರಥಿಗೆ ಮದುವೆ ಮಾಡುವುದು ಒಳ್ಳೆಯದು. ಅವಳು ಡಿಗ್ರಿ ಓದಬೇಕು ಅಂತ ಹಠ ಹಿಡಿದರೆ ನಾನಂತೂ ಅವಳ ಮದುವೆ ಜವಾಬ್ದಾರಿ ತೆಗೆದುಕೊಳ್ಳುವುದಿಲ್ಲ. ನೀವುಂಟು, ನಿಮ್ಮ ಮಗಳುಂಟು. ಅವಳೇನಾದರೂ ಮದುವೆಗೆ ಒಪ್ಪದಿದ್ದರೆ ನಾನು ನನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗಿ ಬೇರೆ ಮನೆ ಮಾಡ್ತೀನಿ. ನೀವು ನಿಮ್ಮ ಮಗಳ ಜೊತೆ ಹೇಗಾದರೂ ಇರಿ ಎಂದು ಸುರೇಶ್ ತಂದೆ ತಾಯಿಯರಿಗೆ ನಿರ್ದಾಕ್ಷಿಣ್ಯವಾಗಿ ತಿಳಿಸಿದ. ಆ ವೃದ್ಧರು ಮಗನ ಬ್ಲಾಕ್ ಮೇಲ್ಗೆ ಮಣಿಯಲೇಬೇಕಾಯಿತು. ಮಗನನ್ನು ಎದುರು ಹಾಕಿಕೊಂಡರೆ ಏನು ಅಪಾಯವಾಗುತ್ತದೆಯೋ ಎನ್ನುವ ಹೆದರಿಕೆಯಿಂದ ಸುರೇಶನ ತಾಯಿ ಓದನ್ನು ಇಲ್ಲಿಗೆ ನಿಲ್ಲಿಸುವಂತೆ ಮಗಳಿಗೆ ಸೂಚಿಸಿದರು. ಇದಕ್ಕೆ ಭಾಗೀರಥಿ ಸುಲಭವಾಗಿ ಒಪ್ಪಲಿಲ್ಲ. ಕೊನೆಗೆ ತಾಯಿ ದಿನವೂ ಕಣ್ಣೀರು ಹಾಕುವುದನ್ನು ನೋಡಲಾರದೆ ಅವಳು ಓದಿಗೆ ವಿರಾಮ ಹಾಕಲು ಒಪ್ಪಿಕೊಂಡಳು. ಅದರ ಜೊತೆಯಲ್ಲಿ ಒಂದು ಷರತ್ತನ್ನು ಹಾಕಿದಳು. ತಾನು ಒಪ್ಪಿದ ಹುಡುಗನೊಡನೆ ಮಾತ್ರ ಮದುವೆ ಮಾಡಬೇಕು. ಅಣ್ಣ ಕಣ್ಣು ಮುಚ್ಚಿಕೊಂಡು ಎಳೆದುಕೊಂಡು ಬಂದವನಿಂದ ತಾಳಿ ಕಟ್ಟಿಸಿಕೊಳ್ಳುವುದಿಲ್ಲ ಎನ್ನುವುದೇ ಈ ಷರತ್ತು. ಸದ್ಯ ಭಾಗೀರಥಿ ಓದು ನಿಲ್ಲಿಸಿದರೆ ಸಾಕು, ತಾನು ಗೆದ್ದಂತಾಗುತ್ತದೆ ಎಂದು ಸುರೇಶ್ ಅವಳ ಷರತ್ತಿಗೆ ಒಪ್ಪಿಕೊಂಡ. ಭಾಗೀರಥಿ ತಾನೇ ತನಗೆ ಸರಿಯಾದ ಗಂಡು ಹುಡುಕಿಕೊಳ್ಳಬೇಕೆಂದು ತೀರ್ಮಾನಿಸಿದಳು. ಸುರೇಶ ಕಾಲೇಜಿಗೆ ಹೋಗಿದ್ದಾಗಲೆಲ್ಲ ಅವಳು ತನ್ನ ಗೆಳತಿಯರ ಮನೆಗೆ ಹೋಗಿ ತನ್ನ ಸಮಸ್ಯೆಯನ್ನು ಹೇಳಿಕೊಳ್ಳಲಾರಂಭಿಸಿದಳು. ಯಾರಿಂದಲಾದರೂ ತನಗೆ ಸಹಾಯ ಸಿಕ್ಕಬಹುದೆನ್ನುವುದು ಅವಳ ನಿರೀಕ್ಷೆ. ಭಾಗೀರಥಿಯ ಈ ನಿರೀಕ್ಷೆ ಹುಸಿಯಾಗಲಿಲ್ಲ. ಒಮ್ಮೆ ಅವಳು ಗೆಳತಿಯೊಬ್ಬಳಿಗೆ ತನ್ನ ಸಮಸ್ಯೆಯನ್ನು ವಿವರಿಸುತ್ತಿದ್ದಳು. ಪಕ್ಕದ ಕೋಣೆಯಲ್ಲಿದ್ದ ಆ ಹುಡುಗಿಯ ಅಣ್ಣ ಭಾಗೀರಥಿಯ ಗೋಳಿನ ಕಥೆಯನ್ನು ಕೇಳಿಸಿಕೊಂಡ. ನಾಲ್ಕು ಜನರ ಗಮನ ಸೆಳೆಯುವಂತಹ ಅವಳ ಚೆಲುವು ಮತ್ತು ದಿಟ್ಟತನಗಳನ್ನು ನೋಡಿ ತಾನೇ ಅವಳನ್ನು ಏಕೆ ಮದುವೆಯಾಗಬಾರದೆಂದು ಯೋಚಿಸಿದ. ಭಾಗೀರಥಿ ಹೋದ ಮೇಲೆ ಕಿರಣ್ ತನ್ನ ತಂಗಿಯ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸಿದ. ಭಾಗೀರಥಿಯ ಸಮಸ್ಯೆಯೂ ಬಗೆಹರಿದಂತಾಯಿತು, ತನ್ನ ಅಣ್ಣನಿಗೆ ಒಳ್ಳೆಯ ಹೆಂಡತಿಯೂ ಸಿಕ್ಕಿದಂತಾಯಿತು ಎಂದು ಅವಳಿಗೆ ಸಂತೋಷವಾಯಿತು. ಮಾರನೆಯ ದಿನವೇ ಭಾಗೀರಥಿಯನ್ನು ಕರೆದುಕೊಂಡು ಬಂದು ತನ್ನ ಅಣ್ಣನನ್ನು ಪರಿಚಯ ಮಾಡಿಕೊಟ್ಟಳು. ಹುಡುಗನ ಕಡೆಯವರೇ ಬಂದು ಕೇಳಿದಾಗ ಸುರೇಶನಿಗೆ ಇಲ್ಲ ಎನ್ನಲು ಸಾಧ್ಯವೇ? ಸರಳವಾಗಿ ಮದುವೆ ಮಾಡಿಕೊಡಬೇಕೆಂದು ಅವರು ಕೇಳುತ್ತಿರುವುದರಿಂದ ಹಣದ ಸಮಸ್ಯೆಯೂ ತಪ್ಪಿತು ಎಂದು ತಕ್ಷಣ ಈ ಮದುವೆಗೆ ಒಪ್ಪಿಕೊಂಡ. ಆಂಧ್ರದಲ್ಲಿ ಕಿರಣ್ ಉದ್ಯೋಗದಲ್ಲಿದ್ದುದರಿಂದ ಅಣ್ಣನಿಗೆ ತಿಳಿಯದಂತೆ ತನ್ನ ಓದು ಮುಂದುವರಿಸಬೇಕೆನ್ನುವ ಭಾಗೀರಥಿಯ ಬಯಕೆಗೆ ಇಂಬು ದೊರಕಿದಂತಾಯಿತು. ಬಿಎಸ್ಸಿ ಮುಗಿಸಿದ ಮೇಲೆ ಅವಳು ಒಂದು ಮಗುವಿಗೆ ಜನ್ಮ ನೀಡಿದ್ದರಿಂದ ಅವಳ ಅತ್ತೆ ಮಾವಂದಿರಿಗೂ ಸಂತೋಷವಾಗಿತ್ತು. ಮಗುವಿಗೆ ಒಂದು ವರ್ಷವಾದ ಮೇಲೆ ಎಂಎಸ್ಸಿ ಸೇರಿ ಅದನ್ನು ಮುಗಿಸಿದಳು. ಎಂಎಸ್ಸಿ ತೇರ್ಗಡೆಯಾದ ತಕ್ಷಣ ಮಾರ್ಕ್ಸ್ ಕಾರ್ಡ್ ತೆಗೆದುಕೊಂಡು ಭಾಗೀರಥಿ ತವರು ಮನೆಗೆ ಬಂದು ಬಿಡಾರ ಹಾಕಿದಳು. ಎರಡು ದಿನಗಳ ನಂತರ ಸುರೇಶ್ ತನ್ನ ಗೆಳೆಯರ ಜೊತೆ ಹರಟೆ ಹೊಡೆಯುತ್ತಿದ್ದಾಗ ಆತನ ಕೈಗೆ ಆ ಮಾರ್ಕ್ಸ್ ಕಾರ್ಡ್ ಕೊಟ್ಟು, ನಿನ್ನ ಆಶೀರ್ವಾದದಿಂದ ಎಂಎಸ್ಸಿ ಮುಗಿಸಿದೆ ಎಂದು ವಿನಯವಾಗಿ ಹೇಳಿದಳು.
ಆ ಗೆಳೆಯರು ಸುರೇಶನ ಇಬ್ಬಗೆ ನೀತಿಯನ್ನು ತಿಳಿದವರೇ. ಅವರು ಬರುವ ಸಮಯವನ್ನೇ ಕಾಯುತ್ತಿದ್ದ ಭಾಗೀರಥಿ ತನ್ನ ಕೋಪ ತೀರಿಸಿಕೊಂಡಳು. ಭಾಗೀರಥಿಯ ಮಾರ್ಕ್ಸ್ ಕಾರ್ಡ್ ನೋಡಿ ಸುರೇಶನ ತಲೆ ತಿರುಗಿದಂತಾಯಿತು. ತನ್ನ ಕಣ್ಣೆದುರಿಗೆ ಬೆಳೆದ ಈ ಹುಡುಗಿ ಈ ರೀತಿ ತನಗೆ ಸವಾಲಾಗಿ ನಿಲ್ಲುತ್ತಾಳೆಂದು ಅವನು ಊಹಿಸಿರಲಿಲ್ಲ. ಇಡೀ ಕುಟುಂಬದಲ್ಲಿ ತಾನೊಬ್ಬನೇ ಸ್ನಾತಕೋತ್ತರ ಪದವೀಧರನೆಂದು ಬೀಗುತ್ತಿದ್ದ. ಅವನ ಅಹಂಗೆ ಭಾರೀ ಪೆಟ್ಟು ಬಿದ್ದಿತ್ತು. ಆದರೂ ತೋರಿಸಿಕೊಳ್ಳದೆ, ಅಂತೂ ಸಾಧನೆ ಮಾಡಿದೆಯಲ್ಲ, ಸಂತೋಷ. ಅಣ್ಣನ ಪ್ರೋತ್ಸಾಹ ಇಲ್ಲದಿದ್ದರೂ ಗಂಡನ ಬೆಂಬಲ ನಿನಗೆ ಸಿಕ್ಕಿತಲ್ಲ. ನಾನೇ ನಿನ್ನನ್ನು ಓದಿಸಬಹುದಿತ್ತು. ಆದರೆ ನಾನು ಏನು ಮಾಡಲಿ? ಮನೆ ಪರಿಸ್ಥಿತಿ ಚೆನ್ನಾಗಿರಲಿಲ್ಲ. ನಾನೊಬ್ಬ ಮೇಷ್ಟ್ರು. ಮೂವರು ತಂಗಿಯರ ಮದುವೆ, ಬಾಣಂತನಗಳನ್ನು ನಿಭಾಯಿಸುವುದಕ್ಕೆ ಕಷ್ಟ ಆಯಿತು ಎಂದು ಹೇಳಿದಾಗ ಅವನು ತನಗೆ ತಾನೇ ಸಮಾಧಾನ ಹೇಳಿಕೊಳ್ಳುತ್ತಿದ್ದಾನೇನೋ ಎನಿಸಿತು ಭಾಗೀರಥಿಗೆ. ಭಾಗೀರಥಿ ಊರಿಗೆ ಹಿಂತಿರುಗುವುದಕ್ಕೆ ಇನ್ನು ಒಂದೆರಡು ದಿನ ಇದೆ ಎಂದಾಗ ಸುರೇಶ್ ಉಪಾಯವಾಗಿ ಕಿರಣ್ಣನ್ನು ಹೊರಗೆ ಕರೆದುಕೊಂಡು ಹೋಗಿ ಲೋಕಾಭಿರಾಮವಾಗಿ ಮಾತನಾಡುತ್ತಾ, ಈಗಿನ ಹುಡುಗಿಯರು ಗಂಡಂದ್ರಿಗೆ ಸೊಪ್ಪು ಹಾಕುವುದಿಲ್ಲ. ಭಾಗೀರಥಿಯನ್ನೇ ಉದಾಹರಣೆಗೆ ತೆಗೆದುಕೊಳ್ಳಿ. ಅವಳು ನನ್ನ ತಂಗಿ ಆದರೇನಂತೆ, ಅವಳ ಸ್ವಭಾವ ನನಗೆ ಚೆನ್ನಾಗಿ ಗೊತ್ತು. ಮೂರು ಲೋಕದಲ್ಲಿ ತಾನು ಸುಂದರಿ ಅಂತ ತಿಳಿದುಕೊಂಡಿದ್ದಾಳೆ. ಆದ್ದರಿಂದಲೇ ಗಂಡಸರನ್ನು ತನಗೆ ಬೇಕಾದ ಹಾಗೆ ಆಡಿಸ್ತಾಳೆ. ನೀವು ಮದುವೆಯಾಗುವುದಕ್ಕೆ ಮುಂಚೆನೂ ಅವಳು ಯಾರ್ಯಾರ ಜೊತೆಲೋ ಓಡಾಡಿದಳು. ಈಗ ಹೇಗಿದ್ದಾಳೋ ಗೊತ್ತಿಲ್ಲ. ನಿಮಗೆ ಈಗಲೇ ಅವಳ ಸ್ವಭಾವ ಗೊತ್ತಾಗಿರಬೇಕು. ನಿಮಗೆ ಅಂತಹ ಅನುಮಾನ ಏನಾದರೂ ಬಂದರೆ ಅವಳ ಕಥೆನೇ ಮುಗಿಸಿಬಿಡಿ, ಏನು ಯೋಚನೆ ಮಾಡಬೇಡಿ ಎಂದ. ಸುರೇಶ್ ಏನೋ ತರಲೆ ಮಾಡುತ್ತಾನೆಂದು ಕಿರಣ್ ಮೊದಲೇ ನಿರೀಕ್ಷಿಸಿದ್ದ. ಆದರೆ ತಂಗಿಯನ್ನು ಕೊಲೆ ಮಾಡುವಂತೆ ಸೂಚಿಸುವ ಮಟ್ಟಕ್ಕೆ ಹೋಗುತ್ತಾನೆಂದು ಅವನು ನಿರೀಕ್ಷಿಸಿರಲಿಲ್ಲ. ಸುರೇಶನ ಮನಸ್ಸಿನಲ್ಲಿರುವುದು ಪೂರ್ಣವಾಗಿ ಹೊರಗೆ ಬರಲೆಂದು ನನಗೆ ಅನುಮಾನ ಇದೆ. ಆದರೆ ಅವಳನ್ನು ಯಾವ ರೀತಿ ಕೊಲೆ ಮಾಡಿದರೂ ಕೆಲವರಿಗೆ ಸಂಶಯ ಬರಬಹುದಲ್ವೇ ಎಂದು ಅನುಮಾನ ವ್ಯಕ್ತಪಡಿಸಿದ. ತನ್ನ ತಂತ್ರ ಫಲಿಸುತ್ತಿರುವುದನ್ನು ನೋಡಿ ಸುರೇಶನ ಮನಸ್ಸು ಹಿಗ್ಗಿತು. ಯಾರಿಗೆ ನೀವು ಹೆದರ್ತೀರಿ? ಅಣ್ಣ ಎನಿಸಿಕೊಂಡ ನಾನೇ ನಿಮಗೆ ಸಪೋರ್ಟ್ ನಿಂತಿದ್ದೀನಲ್ಲ. ತವ್ರ ಮನೆಯವರು ಗಲಾಟೆ ಮಾಡಿದ್ರೆ ತಾನೇ ಸಮಸ್ಯೆ ಬರೋದು. ನೀವು ಕೆಲಸ ಮುಗಿಸಿ ಟೆಲಿಗ್ರಾಮ್ ಕೊಡಿ, ನಾವೇ ಬಂದು ಅವಳ ಅಂತ್ಯಕ್ರಿಯೆ ಮಾಡಿಸ್ತೀವಿ. ಆಗ ಯಾರಿಗೂ ಅನುಮಾನ ಬರುವುದಿಲ್ಲ ಎಂದಾಗ ಕಿರಣ್ಗೆ ತಡೆದುಕೊಳ್ಳುವುದು ಸಾಧ್ಯವಾಗಲಿಲ್ಲ. ನನಗೆ ಕೊಲೆ ಮಾಡುವುದಕ್ಕೆ ಭಯ. ಧೈರ್ಯ ಏನಾದರೂ ಇದ್ದಿದ್ದರೆ ನಿಮ್ಮನ್ನು ಈಗಲೇ ಕೊಲೆ ಮಾಡ್ತಿದ್ದೆ. ನಿಮ್ಮಂಥ ಅಣ್ಣಂದಿರೂ ಇರ್ತಾರಂತ ನಾನು ತಿಳಿದುಕೊಂಡಿರಲಿಲ್ಲ. ನಾನು ಇನ್ನೆಂದೂ ನಿಮ್ಮ ಮುಖ ನೋಡುವುದಿಲ್ಲ. ನನ್ನ ಹೆಂಡತಿಯನ್ನು ನಿಮ್ಮ ಮನೆಗೆ ಕಳಿಸುವುದಿಲ್ಲ. ನೀವೇ ಏನಾದರೂ ಮಾಡಿಬಿಡಬಹುದಂತ ನನಗೆ ಭಯ ಆಗುತ್ತೆ. ನಾನಿನ್ನು ಬರ್ತೀನಿ, ಗುಡ್ ಬೈ ಎಂದು ಹೇಳಿದವನೇ ಮನೆಗೆ ಬಂದು ಹೆಂಡತಿ ಮಗುವನ್ನು ಕರೆದುಕೊಂಡು ತನ್ನ ತಂದೆಯ ಮನೆಗೆ ಹೊರಟ. ಇಲ್ಲಿಗೆ ಡಾಕ್ಟರ್ ಬಿ ವಿ ವೈಕುಂಠರಾಜುರವರು ಬರೆದ ಸವಾಲು ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.